Hello dear students, welcome to G R P classes. Yes, ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ telegram ಗ್ರೂಪಿಗೆ ಲಿಂಕನ್ನು ಸೆಂಡ್ ಮಾಡಿದ್ದೀನಿ ಆಲ್ರೆಡಿ, ಇನ್ನೊಂದು ಸಾರಿ ಮೆಸೇಜ್ ಹಾಕ್ತೀನಿ, ಬೇಗ ಬೇಗ ಜಾಯ್ನ್ ಆಗ್ರಪ್ಪ. ಓಕೆ, ವಾಯ್ಸ್ ಕ್ಲಿಯರ್ ಇದೆಯಾ? ಎಸ್. ಸೊ ಇವತ್ತಿನ ದಿನ ನಮ್ಮದು ಐದು ನಿರ್ದೇಶಿಸುವಿಕೆಯ ಚಾಪ್ಟರ್ ಇದು. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ತಾ ಹೋಗ್ತಿದ್ದೀನಿ. ಮ್ಯಾಸ್ಲೋ ಅವರ ಪ್ರೇರೇಪಣೆಯ ವರ್ಗ ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತದ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ಕಲಿತಾ ಹೋಗೋಣ, ಆಯ್ತಾ? ನಮಸ್ತೆ ಸರ್, ನಮಸ್ಕಾರಪ್ಪ. Mister Ravan Ravan gaming. So voice clear ಇದೆಯಲ್ಲ? I think voice clear ಇದೆ ಅಂತ ಹೇಳ್ಕೊಂಡು ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ನಿಂಗರಾಜ್ ಏನು ನಿರಂಜನ್, ನಮಸ್ತೆ ಸರ್, ನಮಸ್ಕಾರಪ್ಪ ನಿರಂಜನ. ಸುಕನ್ಯಾ ಹುಗಾರ್, ನಮಸ್ತೆ ಸರ್, ನಮಸ್ತೆ ನಮ್ಮ Sukanya. Okay, so very important concept ಇದು ಮಾಸ್ಲೋರವರ ಪ್ರೇರೇಪಣೆಯ ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತ. ಇದಕ್ಕೆ ಇಂಗ್ಲೀಷಲ್ಲಿ ನಾವು ಮ್ಯಾಸ್ಲೋಸ್ ಹೈಯಾರ್ಕಿ ನೀಡ್ಸ್ ಅಂತ ಹೇಳಿ ಕರೆಯುವಂಥದ್ದು. ಪೂಜಾ, ನಮಸ್ಕಾರ ಸರ್, ನಮಸ್ಕಾರಮ್ಮ ಪೂಜಾ. ಎಸ್, ಸೊ ಮ್ಯಾಸ್ಲೋರವರು ಕೊಟ್ಟಿರುವಂಥ ಒಂದಿಷ್ಟು ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತಗಳಿದ್ದಾವೆ. ಅವುಗಳು ಯಾವ್ಯಾವು, ಏನೇನು ಅಂತ ಹೇಳ್ಕೊಂಡು ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ರಾವಣ್ ಗೇಮಿಂಗ್ ಸರ್, ನಾನು ನಿಮ್ಮ ಹಳೆ student sir. Basavaraj Badiger, very good. Basavaraj Badigera, degree start ಮಾಡ್ತೀನಪ್ಪ. Degree ಈಗ ಫಸ್ಟ್ ಸೆಮ್ ಏನಾ?
ಹಳೆ ಸ್ಟೂಡೆಂಟ್ ಅಂತೆ ನಮ್ಮದು. ಓಕೆ, ಸೊ ಮಾಸ್ಲೋರವರು ಕೊಟ್ಟಿರುವಂತಹ ಒಂದಿಷ್ಟು ತತ್ವಗಳದ ವೆರಿ ಈಸಿ, ಬಹಳ ಸುಲಭದಲ್ಲಿ ಅರ್ಥ ಮಾಡಿಸ್ತಾ ಹೋಗ್ತೀನಿ ನಿಮಗೆ. ಸೊ ಫಸ್ಟ್ ಕ್ಲಾಸು ಸ್ಟಾರ್ಟ್ ಮಾಡ್ತಾ ಹೋಗೋಣ. ನೋಡ್ರಪ್ಪ, ಇಲ್ಲಿ ಒಂದಿಷ್ಟು ಇಮೇಜ್ಗಳನ್ನು ಹಾಕಿದ್ದೀನಿ. ಸರ್ ಪಾಠ ಹೇಳಿ ಅಂದರೆ ಏನು ಬರೀ ಇಮೇಜನ್ನೇ ತೋರಿಸ್ತಿದ್ದೀರಲ್ಲ ಸರ್ ಅಂತ ಅನ್ಬೋದು ನೀವು. ಬಟ್ ಇದು ನೋಡ್ರಿ, ಇಮೇಜನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಆರಾಮ್ಸೆ ಮಾಸ್ಲೋಸ್ ಹೈಯಾರ್ಕಿ ನೀಡ್ಸ್ ಆರಾಮ್ಸೆ ಬರ್ತದೆ. ಥರ್ಡ್ ಸೆಮ್ ಸರ್, ಓಕೆನಪ್ಪ. ಸೊ ಇಲ್ಲಿ ನೋಡ್ರಿ, ಇವನು ಕಾಲೇಜನ್ನ ಕಲಿತಿರುವಂಥ ಹುಡುಗ ಕಾಲೇಜನ್ನು ಮುಗಿಸ್ಬಿಟ್ಟ. ಒಂದು ಕಥೆಯನ್ನ ಹೇಳ್ತಿರೋದು ನಾನು, ನಾವೊಂದು ಸ್ಟೋರಿ ಹೇಳ್ತಿರೋದು. ಆ ಸ್ಟೋರಿಯನ್ನ ಅರ್ಥ ಮಾಡ್ಕೊಂಡ್ರೆ ಮಾಸ್ಲೋ ಹೈಯಾರ್ಕಿ ನೀಡ್ಸ್ ಆರಾಮ್ಸೆ ಈಸಿಯಾಗಿ ನೀವು ಏನು ಮಾಡ್ಬೋದು, ಎಕ್ಸಾಮಲ್ಲಿ ಬರಿಬಹುದು. ಓಕೆ, ಕಾಲೇಜನ್ನ ಕಲಿತಿರುವಂಥ ಹುಡುಗ ಕಾಲೇಜನ್ನ ಮುಗಿಸಿದ. ಮುಗಿಸಿದ ನಂತರ ಇವನಿಗೆ ಏನಾಯ್ತು, ಮನೆಯಿಂದ ಹೊರಗೆ ಹಾಕಿಬಿಟ್ರು. ಯಾಕೆ ಸರ್ ಮನೆಯಿಂದ ಹೊರಗೆ ಹಾಕ್ಬಿಟ್ರು? ಏನೋ ಒಂದು ರೀಸನ್ ಅಂತ ಇಟ್ಕೊಂಡ್ಬಿಟ್ರಪ್ಪ. ನಮ್ಮ ಕತೆ ಟ್ವಿಸ್ಟ್ ಆಯ್ತು. ಕಾಲೇಜೆಲ್ಲ ಮುಗಿಸಿದ, ಒಳ್ಳೆ ರ್ಯಾಂಕ್ ಬಂತು, ಸೆವೆಂಟಿ ನೈಂಟಿ ಪರ್ಸೆಂಟೇಜ್ ಆಗಿದೆ ಅಂತ ಇಟ್ಕೊಳ್ರಿ. ಇವಂದು ಎಷ್ಟಾಗಿದೆ, ನೈಂಟಿ ಪರ್ಸೆಂಟೇಜ್ ರಿಸಲ್ಟ್ ಆಯಿತು. ಮನೆಯಿಂದ ಹೊರಗೆ ಹಾಕಿದ್ದಾರೆ. ಮನೆಯಿಂದ ಹೊರಗೆ ಹಾಕಿದ ನಂತರ ಇವನು ಎಲ್ಲಿಗೆ ಹೋಗ್ಬೇಕು ಸರ್? ಇವನಿಗೆ ತಿನ್ಲಿಕ್ಕೆ ಊಟ ಬೇಕು ಮೊದಲು, ಹೌದಾ? ಸೊ ತಿನ್ಲಿಕ್ಕೆ ಊಟ, ಕುಡಿಲಿಕ್ಕೆ ನೀರು, ಇರ್ಲಿಕ್ಕೆ ಮನೆ ಎಲ್ಲವೂ ಬೇಕಾಗ್ತದೆ. ಅಂದರೆ ಫುಡ್, ವಾಟರ್, ಶೆಲ್ಟರ್ ಮೂರೂ ಸಹ ಬೇಕಾಗ್ತದೆ ಮನುಷ್ಯ ಜೀವಂತವಾಗಿ ಬದುಕಬೇಕಂದ್ರೆ. ಸೊ ಇವನು ಮನೆಗೆ ಹೊರಗೆ ಹಾಕಿಬಿಟ್ಟಾರ ಈಗ ಮನೆಯವರು. ಅದಕ್ಕೋಸ್ಕರ ಇವ ಏನು ಮಾಡ್ತಾನ, ಮೊದಲು ಊಟ, ಆಮೇಲೆ ನೀರು, ಆಮೇಲೆ ಇರಾಕ ಮನೆ, ಇವು ಮೇನ್ ಬೇಸಿಕ್ ನೀಡ್ಸ್ ಇವು. ಅಂದ್ರೆ ಮನುಷ್ಯನಿಗೆ ಬೇಸಿಕ್ ಸಾಮಾನ್ಯವಾಗಿ ಬೇಕೇ ಬೇಕಾಗಿರುವಂಥ ಒಂದಿಷ್ಟು ಅಗತ್ಯತೆಗಳು. ಇವನು ಹುಡುಕ್ತಾ ಹೋಗ್ತಾನೆ. ಅದಕ್ಕೋಸ್ಕರ ಏನು ಮಾಡ್ತಾನೆ, ಅವನು ಸಣ್ಣ ಪುಟ್ಟ ಒಂದು ಜೆರಾಕ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ, ಪೆಟ್ರೋಲ್ ಪಂಪ್ ಹಾಕ್ತಾನೆ, ಪೆಟ್ರೋಲ್ ಪೆಟ್ರೋಲ್ ಹಾಕ್ತಾ ಹೋಗ್ತಾನೆ. ಅದೇ ರೀತಿ ಒಂದಿಷ್ಟು ಬುಟ್ಟಿಯಲ್ಲಿ ಹಣ್ಣುಗಳನ್ನ ಇಟ್ಕೊಂಡು ಹಣ್ಣು ಮಾರ್ತಾನ. ಸೊ ಈ ರೀತಿ ಅವನೇನು ಮಾಡ್ತಾನೆ, ದಿನನಿತ್ಯದ ಹೊಟ್ಟೆಯನ್ನು ತುಂಬಿಸ್ಕೋತಿದ್ದ. ಬೆಳಿಗ್ಗೆ ಎದ್ದು ಹೋಗ್ತಿದ್ದ, ಪೇಪರ್ ಹಾಕ್ತಿದ್ದ, ನ್ಯೂಸ್ ಪೇಪರನ್ನು ಹಾಕ್ತಿದ್ದ, ಹಣ ಬರ್ತಿತ್ತು ನೂರು ರೂಪಾಯಿ. ಆ ನೂರು ರೂಪಾಯಿಯಿಂದ ಏನು ಮಾಡ್ತಿದ್ದ ಅವ, ಊಟ ಮತ್ತು ನೀರು, ಇರಲಿಕ್ಕೆ ಒಂದಿಷ್ಟು ಏನೋ ರೂಮು ಸಿಗ್ತಿತ್ತು. ಅದರಲ್ಲಿ ಅವನೇನು ಮಾಡ್ತಿದ್ದ, ಜೀವನವನ್ನು ಸಾಗಿಸ್ತಿದ್ದ. ಇದಿಷ್ಟು ಸಿಕ್ಕ ನಂತರ ಅವನಿಗೆ ಅನಿಸ್ತು, ಈ ಲೈಫ್ ಏನಪ್ಪ ನಮ್ಮದು, ನೂರು ರೂಪಾಯಿ ದುಡಿಯೋದು, ಖರ್ಚು ಮಾಡೋದು, ಉಳಿತಾಯನೇ ಇಲ್ಲ, ನನಗೆ ಪರ್ಮನೆಂಟ್ ಏನಾದರೂ ಒಂದು ಉದ್ಯೋಗ ಬೇಕು ಅಂತ ಹೇಳ್ಕೊಂಡು ಅವನೇನು ಮಾಡ್ತಾನೆ, ಫುಲ್ ಟೈಮ್ ಜಾಬ್ಗೆ ಹೋಗ್ತಾನೆ. ಅಂದರೆ ಫುಲ್ ಟೈಮ್ ಜಾಬ್ ಅಂದರೆ ಅವನಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗುವಂಗೆ ಕೆಲಸಕ್ಕೆ ಸೇರ್ಕೊಳ್ತಾನೆ. ಯಾಕಂದರೆ ನೈಂಟಿ ಪರ್ಸೆಂಟೇಜ್ ಒಂದಾಗಿರ್ತದೆ ಒಂದು. ಸೊ ಅದಕ್ಕೋಸ್ಕರ ಅವನೇನು ಮಾಡ್ತಾನೆ, ಸರಿಯಾದ ಸಂಬಳ ಸಿಗುವಂತಹ ಒಂದು ಕ ಕಂಪನಿಗೆ ಅಥವಾ ಒಂದು ಕೆಲಸಕ್ಕೆ ಹೋಗ್ತಾನೆ, ಫುಲ್ ಟೈಮ್ ಜಾಬ್. ಇಲ್ಲಿ ಏನಾಗ್ತದೆ, ಅವನಿಗೆ ಸಂಬಳ ಹದಿನೈದು ಸಾವಿರ ಫಿಕ್ಸ್ ಆಗ್ತದೆ. ಹದಿನೈದು ಸಾವಿರ ಸಂಬಳವನ್ನು ತಗೊಳ್ತಾನ, ತಿಂಗಳ ತಿಂಗಳ ಸಂಬಳ ಬರ್ತಿರ್ತದ. ಈಗ ಅವನ ಆಸೆ ಏನಾಯಿತು, ಚೇಂಜ್ ಆಯಿತು. ಈಗ ಹದಿನೈದು ಸಾವಿರ ಆಯಿತು. ಒಂದು ರೂಮ್ ಮಾಡಿದ, ಒಂದು ರೂಮನ್ನು ಬಾಡಿಗೆ ಹಿಡ್ದ, ಊಟಕ್ಕೆ ಒಂದು ಮೆಸ್ಸಿಗೆ ಹಿಡ್ದ. ಸೊ ಇಲ್ಲೇನಾಯಿತು, ಊಟದ್ದು ಮತ್ತು ಮನೆಯದೆಲ್ಲ ಆರಾಮಾಯ್ತು ಅವನಿಗೆ. ಡೈಲಿ ಕಷ್ಟಪಡ್ಬೇಕಂತಿರ್ಲಿಲ್ಲ. ಮೊದಲೆಲ್ಲ ನ್ಯೂಸ್ ಪೇಪರ್ ಮಾರ್ತಿದ್ದ, ಬುಟ್ಟಿಯ ಬುಟ್ಟಿಯಲ್ಲಿ ಹಣ್ಣು ಇಟ್ಕೊಂಡು ಮಾರ್ತಿದ್ದ, ಅಷ್ಟೆಲ್ಲ ಕಷ್ಟ ಇತ್ತು. ಈಗ ಅವನಿಗೆ ಫುಲ್ ಟೈಮ್ ಜಾಬ್ ಸಿಕ್ತು, ಆರಾಮಿದ್ದಾನೆ, ಹದಿನೈದು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇದೆ. ನೆಕ್ಸ್ಟ್ ಈಗ ಹದಿನೈದು ಸಾವಿರ ಸಂಬಳ ಸಿಕ್ಕ ನಂತರ ಅವನಿಗೆ ಏನು ಅನ್ನಿಸ್ತು, ಏ ನನಗೂ ಲೈಫ್, ನಂದೊಂದು ಲೈಫ್ ಇದು, ನನಗೂ ಫ್ರೆಂಡ್ಸ್ ಬೇಕು ಅಂತ ಹೇಳ್ಕೊಂಡು ಒಂದು ನಾಲ್ಕೈದು ಜನನನ್ನ ಫ್ರೆಂಡ್ಸನ್ನು ಮಾಡ್ಕೊಳ್ತಾನೆ. ನಾಲ್ಕೈದು ಜನ ಫ್ರೆಂಡ್ಸ್ ಮಾಡ್ಕೊಳ್ತಾನೆ. ಎಲ್ಲರೂ ಖುಷಿ ಖುಷಿಯಿಂದ ಆರಾಮಿರೋಣಪ್ಪ, ಪೇಮೆಂಟ್ ಆರಾಮ್ಸೆ ಬರ್ತದೆ, ಪರ್ಮನೆಂಟ್ ಜಾಬ್ ಇದೆ, ಆರಾಮ್ ನಾಲ್ಕು ಜನದ ಜೊತೆ ಆರಾಮ್ ಖುಷಿ ಖುಷಿಯಿಂದ ಇರೋಣ ಅಂಥೇಳಿ ಬರ್ತದೆ. ಇದಾದ ನಂತರ ಏನಪ್ಪ, ನಾವು ಬರೀ ಫ್ರೆಂಡ್ಸು ಮತ್ತು ಊಟ ಮನೆ ಕೆಲಸ ಇದೇ ಇಷ್ಟೇ ಆಯ್ತಲ್ಲ ನನ್ನ ಲೈಫು, ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಹೇಳ್ಕೊಂಡು ನೆಕ್ಸ್ಟ್ ಅವನಿಗೆ ನನ್ನನ್ನೆಲ್ಲರೂ ಗುರುತಿಸಬೇಕು, ನನ್ನ ನನ್ನನ್ನೆಲ್ಲರೂ ರೆಕಗ್ನೈಸ್ ಮಾಡ್ಕೊಳ್ಬೇಕು, ನನಗೊಂದು ಸ್ಟೇಟಸ್ ಬಿಲ್ಡ್ ಆಗಬೇಕು ಅಂತ ಹೇಳ್ಕೊಂಡು ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾನೆ. ಅವನು ಕೆಲಸ ಮಾಡು ಮಾಡ್ತಿರುವಂಥ ಪ್ರದೇಶದಲ್ಲಿ ಅವನಿಗೆಲ್ಲರೂ ಗುರುತಿಸ್ತಾರೆ, ಒಂದು ಅವಾರ್ಡನ್ನು ಕೊಡ್ತಾರೆ, ಒಂದು ಪ್ರೈಸನ್ನು ಕೊಟ್ಟು ಅವನನ್ನು ಗುರುತಿಸ್ತಾ ಹೋಗ್ತಾರೆ. ಸರ್ ಏನಿದು ಸ್ಟೋರಿ ಹೇಳ್ತಾ ಹೋಗ್ತಾ ಇದ್ದೀರಿ ಅಂತಂದ್ರೆ ನೋಡ್ರಪ್ಪ, ಮನುಷ್ಯನಿಗೆ ಮೊದಲು ಏನು ಬೇಕು? ಊಟ, ಇದು ಬೇಸಿಕ್ ನೀಡ್ಸು. ಆಮೇಲೆ ಸೆಕ್ಯೂರಿಟಿ, ಕೆಲಸದ ಕೆಲಸ ಬೇಕಲ್ಲ, ಸೊ ಕೆಲಸ ಇದು ಫುಲ್ ಟೈಮ್ ಜಾಬ್, ಇದು ಸೆಕ್ಯೂರಿಟಿ ನೀಡ್ಸು. ಆಮೇಲೆ ಫ್ರೆಂಡ್ಸು, ಫ್ಯಾಮಿಲಿ ಬೇಕನ್ನಿಸ್ತದೆ ಮನುಷ್ಯನಿಗೆ, ಇದು ಏನು ಬಿಲಾಂಗಿಂಗ್ನೆಸ್ ನೀಡ್ಸ್ ಅಂತೇಳಿ ಕರಿತೀವಿ. ಅದಾದಮೇಲೆ ಸಮಾಜದಲ್ಲಿ ನನ್ನನ್ನೆಲ್ಲರೂ ಗುರುತಿಸಬೇಕು ಅಂತ ಹೇಳಿ ಬರ್ತದ, ಇದು ಎಸ್ಟೀಮ್ ನೀಡ್ಸು. ಅರ್ಥ ಆಯ್ತಾ? ಇದನ್ನೇ ನಾವು ನೋಡ್ತಾ ಹೋಗೋಣ ಮ್ಯಾಸ್ಲೋಸ್ ಅವರ ಹೈಯಾರ್ಕಿ ನೀಡ್ಸಲ್ಲಿ. ಸೊ ನೋಡ್ರಿ, ಕ್ವಶನ್ ನಿಮ್ಗೆ ಹೆಂಗೆ ಕೇಳ್ತಾನೆ ಸರ್, ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಅಂತಂದ್ರೆ ನೋಡ್ರಿ, ಪ್ರೇರೇಪಣೆ ಎಂದರೇನು, ಮಾಸ್ಲೋರವರ ಪ್ರೇರೇಪಣೆಯ ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತವನ್ನು ವಿವರಿಸಿ ಅಂತೇಳಿ ಕೇಳ್ತಾನ. ಎಂಟು ಅಂಕದ ಪ್ರಶ್ನೆ, ಏಟ್ ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್. ಪ್ರಿನ್ಸಲ್ಲು ಹಾಯ್ ಸರ್, ಹಾಯ್ ಪ್ರಿನ್ಸಲ್ಲು. ಸೊ ನೋಡ್ರಪ್ಪ, ಇವನೇ ಅಬ್ರಹಂ ಮಾಸ್ಲೋ. ಯಾರು ಇವನು? ಫೋಟೋದಲ್ಲಿ ಇದಾನಲ್ಪ, ಇವನೇ ಅಬ್ರಹಂ ಮಾಸ್ಲೋ. ಇವನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನೆಕ್ಸ್ಟ್ ಅವ ಕೊಟ್ಟಿರುವಂಥ ಅಗತ್ಯತೆ ವರ್ಗ ಶ್ರೇಣಿಗಳು ಯಾವ್ಯಾವ ಇದಾವೆ ಅವುಗಳನ್ನು ನೋಡ್ತಾ ಹೋಗೋಣ, ಆಯ್ತಾ? Amaresha Hebbal hi sir, hi Amaresha. So ನೋಡ್ರಪ್ಪ, ಪ್ರೇರಣೆ ಎಂದರೆ ಏನು ಅಂತ ತಿಳ್ಕೊಂಡು ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಇವಾಗ ಮಾಸ್ಲೋರವರ ಪ್ರೇರಣಾ ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತವನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಮಾಸ್ಲೋ ಇದ್ದಾನಲ್ಲ, ಇಲ್ಲಿದ್ದ ನೋಡಪ್ಪ ಫೋಟೋದಲ್ಲಿ, ಇವರು ಇವರ ಬಗ್ಗೆ ಒಂದಿಷ್ಟು ನೋಡ್ತಾ ಹೋಗೋಣ. ಕಾರ್ಯ ಮಾಡುವಂತೆ ಜನರನ್ನ ಉತ್ತೇಜಿಸುವ ಮಾಸ್ಲೋರವರ ಪ್ರೇರೇಪಣೆಯ ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತ. ನೋಡಿ, ಕೆಲಸ ಮಾಡಬೇಕು, ಕೆಲಸಗಾರರು ಸಂಸ್ಥೆಯಲ್ಲಿ ಒಳ್ಳೆ ರೀತಿ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಅವ ಏನ್ ಮಾಡ್ಬಿಟ್ಟಾನ, ಮೋಟಿವೇಶನಲ್ ಥಿಯರಿ ಅಂತ ಹೇಳ್ಕೊಂಡು ಬರ್ದಾನ. ಯಾರೋ ಅಬ್ರಹಂ ಮಾಸ್ಲೋ. ಇವರಿಗೆ ನೀಡ್ ಹೈಯಾರ್ಕಿ ಥಿಯರಿ ಅಂತಾನು ಕರಿತೀವಿ ಇದಕ್ಕೆ.
ಅಮೇರಿಕಾದ ಮನಃಶಾಸ್ತ್ರಜ್ಞರಾದ ಮಾಸ್ಲೋರವರು, ಮನಃಶಾಸ್ತ್ರಜ್ಞರು ಯಾರು? ಮಾಸ್ಲೋರವರು ಏನಾಗಿದ್ರು? ಸೈಕಾಲಜಿಸ್ಟ್ ಆಗಿದ್ರು. ಸರ್ ಅಕೌಂಟೆನ್ಸಿ ಕ್ಲಾಸ್ ಇದೆಯಾ ಸರ್? ಅಕೌಂಟೆನ್ಸಿ ಇವತ್ತಿಲ್ಲಮ್ಮ ಸುಕನ್ಯಾ, ನಾಳೆ ನಾಡ್ದಿಂದ ಸ್ಟಾರ್ಟ್ ಮಾಡೋಣ, ಆಯ್ತಾ? ಸೊ ಅಮೇರಿಕಾದ ಮನಃಶಾಸ್ತ್ರಜ್ಞರಾದಂತಹ ಮಾಸ್ಲೋರವರು ಮಾನವ ಅಗತ್ಯತೆಗಳ ಮೇಲೆ ಆಧಾರಿತವಾದ ಪ್ರೇರೇಪಣೆ ಸಿದ್ಧಾಂತವನ್ನ ಇವರು ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಅಭಿವೃದ್ಧಿಪಡಿಸಿದರು. ಮಾನವನನ್ನ ನೋಡಿದರು, ಮನುಷ್ಯನನ್ನ ನೋಡಿದರು, ಅವನನ್ನ ವೀಕ್ಷಣೆ ಮಾಡಿದರು, ಅವನನ್ನ ಪರಿಶೀಲನೆ ಮಾಡಿದರು. ಇವ್ರು ಏನ್ ಮಾಡಿದ್ರು? ಒಂದಿಷ್ಟು ಸಿದ್ಧಾಂತವನ್ನು ನೀಡಿದ್ದಾರೆ. ಮನುಷ್ಯನಿಗೆ ಯಾವ ರೀತಿಯ ಪ್ರೇರೇಪಣೆಗೊಳಗಾಗ್ತಾ ಹೋಗ್ತಾನೆ ಮನುಷ್ಯ, ಯಾವ ರೀತಿ ಮೋಟಿವೇಶನ್ ಆಗ್ತಾ ಹೋಗ್ತಾನೆ ಅನ್ನೋದಕ್ಕೆ ಒಂದು ಸಿದ್ಧಾಂತವನ್ನ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಇವರು ನೀಡಿದರು. Clear? Jyothi, hi sir, hi Jyothi. ಅವರು ಪ್ರತಿಯೊಬ್ಬ ಮಾನವನಲ್ಲಿ ಐದು ಅಗತ್ಯತೆಯ ವರ್ಗ ಶ್ರೇಣಿ ಇರುವುದನ್ನ ಗಮನಿಸಿದ್ದಾರೆ. ನೋಡ್ರಿ, ಒಬ್ಬ ಮನುಷ್ಯನಿಗೆ ಐದು ಐದು ಅಗತ್ಯತೆ ಅಂದ್ರೆ ಅವನಿಗೆ ಐದು ಅಗತ್ಯತೆಯ ವರ್ಗ ಶ್ರೇಣಿ ಇರುವುದನ್ನ ಗಮನಿಸಿದ್ದಾರೆ. ಅಂದ್ರೆ ಒಬ್ಬ ಮನುಷ್ಯನಿಗೆ ಐದು ಸಾರಿ ಅವನು ಐದು ರೀತಿಯಾದಾಗೆ ಮೋಟಿವೇಶನ್ ಆಗ್ತಾನೆ ಒಬ್ಬ ಮನುಷ್ಯ. ಅವನಿಗೆ ಆಸೆಗಳು, ಅವನಿಗೆ ಅಗತ್ಯತೆಗಳು, ಐದು ರೀತಿಯ ಅಗತ್ಯತೆಗಳು ಒಬ್ಬ ಮನುಷ್ಯನಿಗೆ ಬೇಕೇ ಬೇಕಾಗ್ತದೆ ಅಂತ ಹೇಳ್ಕೊಂಡು ಅಬ್ರಹಂ ಮಾಸ್ಲೋ ಅವರು ಹೇಳಿದ್ದಾರೆ. ಅವುಗಳು ಯಾವ್ಯಾವು ಅಂತ ಹೇಳಿ ನೋಡ್ತಾ ಹೋಗೋಣ. ಇಲ್ಲಿದ ನೋಡ್ರಪ್ಪ, ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತಗಳು ಫಸ್ಟ್ ಬರ್ತದೆ. ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್ ಅಂದ್ರೆ ಇದು ಮೇಲಿಂದ ಸ್ಟಾರ್ಟ್ ಆಗಲ್ಲ, ಇದು ಕೆಳಗಡೆಯಿಂದ ಸ್ಟಾರ್ಟ್ ಆಗ್ತದೆ. ಸಾರಿ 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 ಸ್ವಯಂ ಸಾಧನೆ ಸಿದ್ಧಾಂತ ಇಲ್ಲಿ ಏನಾಗಬೇಕು? ಸ್ವಯಂ ಸಾಧನೆ ಸಿದ್ಧಾಂತ ಇಲ್ಲಿ ಮಿಸ್ಟೇಕ್ ಆಗೈತಿ. ಮೂಲ ದೈಹಿಕ ಅಗತ್ಯತೆಗಳ ಸಿದ್ಧಾಂತ ಆಗ್ಬೇಕಿಲ್ಲಿ, ಆಯ್ತಾ? ಈ ಸ್ವಯಂ ಸಾಧನೆಯ ಸಿದ್ಧಾಂತ ಅಲ್ಲ, ಇಲ್ಲಿ ಮೂಲ ದೈಹಿಕ ಅಗತ್ಯತೆಗಳ ಸಿಗ್ ಸಿದ್ಧಾಂತ ಅಂತೇಳಿ ಆಗಬೇಕು. ಮೂಲ ದೈಹಿಕ ಅಗತ್ಯತೆಗಳ ಸಿದ್ಧಾಂತ ಅಂಥೇಳಿ ಆಗಬೇಕು. ಕ್ಲಿಯರ್? ಸೊ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಹೋಗ್ತದ. ಫಸ್ಟ್ ಬರ್ತದ ಮೂಲ ಅಗತ್ಯತೆಗಳ ದೈಹಿಕ ಸಾಧನೆಯ ಸಿದ್ಧಾಂತ. ಅದಾದ ನಂತರ ಸುರಕ್ಷತೆಯ ಅಗತ್ಯತೆಗಳು, ಸೇರ್ಪಡೆ ಅಥವಾ ಬಾಂಧವ್ಯದ ಅಗತ್ಯತೆಗಳು, ಆಮೇಲೆ ಪ್ರತಿಷ್ಠತೆಯ ಅಗತ್ಯತೆಗಳು, ಆಮೇಲೆ ಸ್ವಯಂ ಸಾಧನೆಯ ಅಗತ್ಯತೆಗಳು. ನೋಡ್ರಿ, ಕೆಳಗಡೆಯಿಂದ ಸ್ಟಾರ್ಟ್ ಆಗ್ತಾ ಹೋಗ್ತದೆ ಅಬ್ರಹಂ ಮಾಸ್ಲೋ ನೀಡ್ಸು, ಮೇಲೆ ಹೋಗಿ ತಲುಪುತ್ತದೆ. ಇಲ್ಲಿ ನಿಮ್ಗೆ ಒಂದು ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾನೆ. ಯಾವ ರೀತಿ ಕ್ವಶನ್ ಕೇಳ್ತಾನೆ ಸರ್ ಅಂತಂದ್ರೆ ನೋಡ್ರಪ್ಪ, ಒಂದು ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾನೆ. ಅಗತ್ಯತಾ ವರ್ಗ ಶ್ರೇಣಿಯ ಸಿದ್ಧಾಂತದಲ್ಲಿ ಉನ್ನತ ಹಂತದಲ್ಲಿರುವಂತಹ ಅಗತ್ಯತೆ ಯಾವುದು ಅಂತ ಹೇಳಿ ಕೇಳ್ತಾನೆ. ಉನ್ನತ ಹಂತದಲ್ಲಿರುವುದು ಯಾವುದು? ಸ್ವಯಂ ಸಾಧನೆಯ ಅಗತ್ಯತೆಗಳು. ಇದನ್ನು ಬರೆದು ನಿಮ್ಗೆ ಒಂದು ಮಾರ್ಕ್ಸು. ಸರ್ ಎಕ್ಸಾಮಲ್ಲಿ ಕೇಳ್ಯಾನ ಸರ್? ಕೇಳ್ಯಾನಪ್ಪ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಲಿ ಕೇಳ್ಯಾನ, ಹಂಡ್ರೆಡ್ ಪರ್ಸೆಂಟ್ ಕೇಳ್ಯಾನಪ್ಪ. ಅದಕ್ಕೋಸ್ಕರ ಹೇಳಾಕತ್ತಿದ್ ನಾನು. ಸ್ವಯಂ ಸಾಧನೆಯ ಸಿದ್ಧಾಂತ ಅಗತ್ಯತೆಗಳು ಇವೇನು? ಉನ್ನತ ಅಗತ್ಯತೆ, ಉನ್ನತ ಅಗತ್ಯತೆಯ ಸಿದ್ಧಾಂತಗಳು, ಆಯ್ತಾ? ಕ್ವಶನ್ ಯಾವ ರೀತಿ ಕೇಳ್ತಾನೆ? ಅಬ್ರಹಾಂ ಮಾಸ್ಲೋರವರು ನೀಡಿರುವಂತಹ ಅಗತ್ಯತೆಯ ಸಿದ್ಧಾಂತಗಳಲ್ಲಿ ಉನ್ನತ ಹಂತದ ಅಗತ್ಯತೆಯ ಸಿದ್ಧಾಂತ ಯಾವುದು ಅಂತ ಕೇಳಿದಾಗ ಬರಿಬೇಕಾಗ್ತದೆ ನೀವು ಸ್ವಯಂ ಸಾಧನೆಯ ಅಗತ್ಯತೆಗಳು ಬರೆದ್ರೆ ಒಂದು ಮಾರ್ಕ್ಸ್ ಸಿಗ್ತದ. ಪ್ರೀವಿಯಸ್ ಇಯರ್ ಅಲ್ಲಿ ಕೇಳಿದಾನೆ, ಆಯ್ತಾ? ಸೊ ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಬರ್ತದ ಮೂಲ ದೈಹಿಕ ಅಗತ್ಯತೆಗಳು. ಇಲ್ಲಿ ಏನು ಹೇಳಿದಾನೆ? ಬೇಸಿಕ್ ಸೈಕಲಾಜಿಕಲ್ ಫಿಸಿಯೋಲಾಜಿಕಲ್ ನೀಡ್ಸ್ ಅಂತ ಹೇಳಿ ಕರಿತೀವಿ. ಬೇಸಿಕ್ ಫಿಸಿಯೋಲಾಜಿಕಲ್ ನೀಡ್ಸು ಮೊದಲು ನೋಡ್ರಿ, ಈ ಅಗತ್ಯತೆಗಳು ಶ್ರೇಣಿಯಲ್ಲಿ ಅತ್ಯಂತ ಮೂಲ ಅಗತ್ಯತೆಗಳಾಗಿವೆ. ಈ ಅಗತ್ಯತೆಗಳು ಅಗತ್ಯತಾ ಶ್ರೇಣಿಯಲ್ಲಿ ಮೂಲ ಅಗತ್ಯತೆ, ಬೇಸಿಕ್ ಬೇಕಾಗಿರ್ತದೆ ಒಬ್ಬ ಮನುಷ್ಯನಿಗೆ. ಒಬ್ಬ ಮನುಷ್ಯ ಜೀವಂತವಾಗಿ ಇರಲು, ಒಬ್ಬ ಮನುಷ್ಯ ಜೀವನವನ್ನ ನಡೆಸಲು ಈ ಮೂಲ ದೈಹಿಕ ಅಗತ್ಯತೆಗಳು ಬೇಕೇ ಬೇಕು. ಅರ್ಥ ಆಯ್ತಾ? ಮತ್ತು ಪ್ರಾಥಮಿಕ ಅಗತ್ಯತೆಗಳಾಗಿ ಪ್ರಾಥಮಿಕ ಅಗತ್ಯತೆಗಳಿಗೆ ಸಂಬಂಧಿಸಿವೆ. ಇದು ಪ್ರಾಥಮಿಕ, ಪ್ರಾಥಮಿಕ ಅಂದ್ರೆ ಏನು? ಮೊದಲನೇ ಅಗತ್ಯತೆ, ಮನುಷ್ಯನಿಗೆ ಬೇಕಾಗಿರುವಂತಹ ಮೊದಲನೇ ಅಗತ್ಯತೆ ಆಗಿರ್ತದೆ ಯಾವುದು? ಮೂಲ ದೈಹಿಕ ಅಗತ್ಯತೆಗಳು. ಯಾವ್ಯಾವ್ದು ಸರ್ ಅದು? ಹಸಿವು, ಊಟ. ಮನುಷ್ಯನಿಗೆ ಊಟ ಬೇಕು, ಬಾಯಾರಿಕೆ ಆದಾಗ ನೀರು ಬೇಕು, ಇರಲು ಮನೆ ಬೇಕು, ಮನೆ ಬೇಕು ನಿದ್ರೆಗೆ, ಆಯ್ತಾ? ಇವೆಲ್ಲವೂ ಈ ಅಗತ್ಯತೆಗಳು ಕೆಲವೊಂದು ಉದಾಹರಣೆಗಳಾಗಿವೆ. ನೋಡ್ರಿ, ಮನುಷ್ಯನಿಗೆ ಬೇಕೇ ಬೇಕಾಗುವಂತಹ ಒಂದಿಷ್ಟು ಅಗತ್ಯತೆಗಳಿದ್ದಾವೆ. ಆ ಅಗತ್ಯತೆಗಳು ಇಲ್ಲ ಅಂತಂದ್ರೆ ಮನುಷ್ಯ ಜೀವನವನ್ನ ನಡೆಸಲು ಸಾಧ್ಯವಿಲ್ಲ. Kavya, hi sir, hi Kavya. Okay, so ನೋಡ್ರಿ, ಹಸಿವು ಹಸಿವು ಮನುಷ್ಯನಿಗೆ ಹಸಿವಾದಾಗ ಊಟ ಬೇಕು, ಬಾಯಾರಿಕೆ ಆದಾಗ ನೀರು ಬೇಕು, ಇರಲು ಮನೆ ಬೇಕು, ನಿದ್ರೆ ಬೇಕು. ಇವೆಲ್ಲವೂ ಸಹ ಅಗತ್ಯತೆಗಳು ಕೆಲವೊಂದು ಉದಾಹರಣೆಗಳಾಗಿವೆ. ಸಂಘಟನೆಯ ನೆಲೆಯಲ್ಲಿ ಮೂಲ ವೇತನವು ಈ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ನೋಡ್ರಿ, ಒಂದು ಸಂಸ್ಥೆಯಲ್ಲೂ ಸಹ ಕೆಲಸಗಾರರಿಗೆ ಊಟ, ನಿದ್ರೆ, ಮತ್ತೆ ಏನು ಇರ್ಲಿಕ್ಕೆ ಮನೆ, ಇವೆಲ್ಲವೂ ಬೇಕಾಗ್ತದ. ಒಬ್ಬ ಕೆಲಸಗಾರನೇ ಇದ್ದಾನ, ಕೆಲಸಗಾರಿಗೆ ಏನೂ ಇಲ್ಲ ಸರ್, ಪಾಪ ಬಡವ ಇದ್ದಾನೆ ಸರ್, ಪುವರ್ ಫ್ಯಾಮಿಲಿಯಿಂದ ಬಂದಾನೆ. ಇವನಿಗೆ ಮೊದಲು ನಾವು ಮೋಟಿವೇಶನ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಬೇಸಿಕ್ ನೀಡ್ಸ್ ಕೊಡ್ಬೇಕು, ಇರ್ಲಿಕ್ಕೆ ಮನೆ ಕೊಡ್ಬೇಕು, ಅವನಿಗೆ ಇರ್ಲಿಕ್ಕೆ ಮನೆ ಮಾಡಿ ಕೊಡಬೇಕು, ಅವನಿಗೆ ಊಟದ ಫೆಸಿಲಿಟಿ, ಊಟ ಊಟ ವಸತಿ ಉಚಿತ ಅಂತ ಹೇಳಿ ಹಾಕ್ತಾರೆ ನೋಡ್ರಿ ಕೆಲಸದಲ್ಲಿ. ನೀವು ಕೆಲ್ಸಕ್ಕೆ ಬೇಕಾದಾಗ ನೀವು ಟಿ ವಿಯಲ್ಲಿ ಕೆಳಗಡೆ ಬರ್ತದೆ, ಬೆಂಗಳೂರಿನ ಕಂಪನಿಯೊಂದರಲ್ಲಿ ಹದಿನೈದು ಸಾವಿರ ಸಂಬಳದ ಜೊತೆಗೆ ಊಟ ವಸತಿಯನ್ನು ಕೊಡಲಾಗುವುದು. ಯಾಕೆ ಸರ್? ಬೇಸಿಕ್ ನೀಡ್ಸ್ ಇದಪ್ಪ. ಬೇಸಿಕ್ ನೀಡ್ಸ್ ಕೊಡಲಿಲ್ಲ ಅಂದ್ರೆ ಎಂಪ್ಲಾಯ್ ಹೆಂಗೆ ಬದುಕಬೇಕು, ಅವನು ಜೀವನವನ್ನು ಹೆಂಗೆ ನಡೆಸಬೇಕು? ಸೊ ಈ ನೀಡ್ಸು ಒಬ್ಬ ಕೆಲಸಗಾರನಿಗೆ ಈ ನೀಡ್ಸು ಸ್ಯಾಟಿಸ್ಫೈ ಆತ್. ಸ್ಯಾಟಿಸ್ಫೈ ಅಂದ್ರೆ ಏನು? ತೃಪ್ತಿ ಆಯಿತು ಸರ್, ಇರಾಕ್ ಮನಿ ಐತಿ ಸರ್, ಊಟ ಐತಿ ಸರ್, ನಿದ್ರೆ ಮಾಡಕ್ಕೆ ಮನೆ ಐತಿ ಸರ್, ಎಲ್ಲ ಆರಾಮ್ಸೆ ಇದೆ ಸರ್, ಬೇಸಿಕ್ ನೀಡ್ಸ್ಗೆ ಏನು ತೊಂದರೆ ಇಲ್ಲ ಸರ್, ನಾ ಕೆಲಸ ಮಾಡ್ತೀನಿ ಸರ್, ಆರಾಮ್ ಇರ್ತೀನಿ ಸರ್, ಊಟ ಐತಿ, ಇರಾಕ್ ಮನಿ ಐತಿ, ಎಲ್ಲ ಐತಿ ಸರ್. ಆದರೆ ಈ ನೀಡ್ಸ್ ಒಂದು ಸರಿ ಅವನಿಗೆ ತೃಪ್ತಿ ಆಯಿತು ಅಂದ್ರೆ ಎರಡನೇ ನೀಡ್ಸ್ ಕಡೆಗೆ ಹೋಗ್ತೀವಿ ನಾವು. ಎರಡನೇ ನೀಡ್ಸ್ ಬರ್ತದೆ ಯಾವುದು ಸರ್? ಸುರಕ್ಷತೆ ಅಥವಾ ಭದ್ರತೆಯ ಅಗತ್ಯತೆ, ಸೇಫ್ಟಿ ಅವರ ಸೆಕ್ಯೂರಿಟಿ ನೀಡ್ಸ್ ಅಂತ ಹೇಳಿ ಕರಿತೀವಿ. ಮನುಷ್ಯನಿಗೆ ಆಸೆ ಅನ್ನೋದು ಜಾಸ್ತಿ ಆಗ್ತದೆ. ಸರ್ ಇರಾಕ್ ಮನಿ ಇದ್ರಷ್ಟೇ ಸಾಕಾಗಲ್ಲ ಸರ್, ನನಗೆ ಜಾಬ್ ಐತಿ ಸರ್, ಸೇಫ್ಟಿ ಇಲ್ಲಲ್ಲ ಸರ್, ನನಗೆ ನನಗೆ ಪರ್ಮನೆಂಟ್ ಜಾಬ್ ಇಲ್ಲಲ್ಲ ಸರ್, ನನಗೆ ಟೆಂಪ್ರರಿ ಐತಿ ಸರ್, ನಾಳೆ ಎಲ್ಲರೂ ತೆಗೆದು ಒಗಿಬೋದಲ್ಲ ಸರ್ ಅವರು, ಅವಾಗ ನಾನೇನು ಮಾಡಬೇಕು ಸರ್? ಅದಕ್ಕೆ ಮನುಷ್ಯನಿಗೆ ಆಸೆ ಜಾಸ್ತಿ ಆದಾಗ ಅವನು ಸುರಕ್ಷತೆ ಅಥವಾ ಭದ್ರತೆಯ ಅಗತ್ಯತೆ ಕಡೆಗೆ ಹೋಗ್ತಾನೆ. ಈ ಅಗತ್ಯತೆಗಳು ಬೌದ್ಧಿಕ ಮತ್ತು ಭಾವನಾತ್ಮಕ ಹಾನಿಗಳಿಂದ ಭದ್ರತೆ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಯಾರಿಗೆ? ಕೆಲಸಗಾರನಿಗೆ. ಒಬ್ಬ ಕೆಲಸಗಾರನಿಗೆ ಬೇಸಿಕ್ ನೀಡ್ಸ್ ಸ್ಯಾಟಿಸ್ಫೈ ಆಯಿತು, ಮೂಲ ದೈಹಿಕ ಅಗತ್ಯತೆಗಳು ತೃಪ್ತಿಯಾದ ನಂತರ ಅವನು ಬರ್ತಾನೆ ಎಲ್ಲಿ? ಸುರಕ್ಷತೆ ಅಥವಾ ಭದ್ರತೆ ಅಗತ್ಯತೆಗಳ ಕಡೆಗೆ. ಯಾಕೆಂದರೆ ಕೆಲಸ ಪರ್ಮನೆಂಟ್ ಇಲ್ಲ ಸರ್, ನನಗೆ ಯಾವಾಗ ಬೇಕಾದ್ರೂ ನಮ್ಗೆ ತೆಗೆಯುವುದು ತೆಗೆದು ಒಗಿಬೋದು ಸರ್, ಅವಾಗ ನಾನೇನು ಮಾಡಲಿ ಸರ್? ಅದಕ್ಕೆ ನನಗೇನು ಬೇಕು ಸರ್? ಪರ್ಮನೆಂಟ್ ಜಾಬ್ ಬೇಕು ಸರ್, ಜಾಬ್ ಸೆಕ್ಯೂರಿಟಿ. ನೋಡ್ರಿ ಜಾಬ್ ಸೆಕ್ಯೂರಿಟಿ ಇಮೇಜಲ್ಲಿ ತೋರಿಸಿ ನಿಮಗೆ ಸೆಕ್ಯೂರ್ ಆಗಿರ್ಬೇಕು, ನಮ್ಗೆ ಯಾರು ಕಿತ್ತು ಒಗಿಬಾರ್ದು, ಪರ್ಮನೆಂಟ್ ಇರಬೇಕು ಜಾಬು ಅಂತ ಹೇಳ್ಕೊಂಡು ಅವನಿಗೆ ಆಸೆ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ನೌಕರಿಯ ಭದ್ರತೆ ಉದಾಹರಣೆಗಳು ಯಾವುದು ಸರ್? ಭದ್ರತಾ ಅಗತ್ಯತೆಗಳಿಗೆ ಉದಾಹರಣೆಗಳು ಯಾವುದು ಅಂತಂದ್ರೆ ನೌಕರಿಯ ಭದ್ರತೆ ಅಂದ್ರೆ ಪರ್ಮನೆಂಟ್ ಮಾಡೋದು ಅವನು, ಸರ್ ನಂಗೆ ಪರ್ಮನೆಂಟ್ ಮಾಡಿದ್ದಾರೆ ಸರ್. ಆದಾಯ ಸ್ಥಿರತೆ, ಆದಾಯದಲ್ಲಿ ಸ್ಥಿರ ಸ್ಥಿರವಾಗಿರೋದು, ಒಂದೊಂದ್ಸರಿ ಕಡಿಮೆ ಕೊಡೋದು, ಒಂದೊಂದ್ಸರಿ ಜಾಸ್ತಿ ಕೊಡೋದು, ಹಿಂಗೆ ಮಾಡಬಾರ್ದು. ಇಪ್ಪತ್ತು ಸಾವಿರ ಅಂದ್ರೆ ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಅಂದ್ರೆ ನಲ್ವತ್ತು ಸಾವಿರ ಫಿಕ್ಸ್ ಇರಬೇಕು. ಆದಾಯದಲ್ಲಿ ಸ್ಥಿರತೆ. ಪಿಂಚಣಿ ಯೋಜನೆಗಳು, ಪಿಂಚಣಿ ಅಂದ್ರೆ ಏನು? ರಿಟೈರ್ಡ್ ಆದರು, ರಿಟೈರ್ಡ್ ಆದ ಮ್ಯಾಗ ಅವರಿಗೆ ಅರವತ್ತು ವರ್ಷದ ನಂತರ ಅವರಿಗೆ ಏನು ಕೊಡೋದು? ರಿಟೈರ್ಮೆಂಟ್ ಬೆನಿಫಿಟ್ಸ್ ಫಂಡ್ಗಳನ್ನು ಕೊಡೋದು, ಸ್ಯಾಲ್ರಿಯನ್ನು ಕೊಡೋದು. ರಿಟೈರ್ಡ್ ಆದ ನಂತರ ರಿಟೈರ್ಡ್ ಆದ ನಂತರ ಅವರಿಗೆ ಕೊಡುವಂಥದ್ದು. ಇಲ್ಲಿ ಕೆಳಗಡೆ ಇಮೇಜ್ ಹಾಕಿ ನೋಡ್ರಿ, ಅಜ್ಜ ಅಜ್ಜಿ ಅದರ ಪೆನ್ಷನ್ ಫಂಡ್ ಬರ್ತಿರ್ತದೆ ಅವರಿಗೆ. ಕೆಲಸ ನೌಕರಿ ಮಾಡಿದ ನಂತರ ಅರವತ್ತು ವರ್ಷ ಆದ ನಂತರ ಸಿಗುವಂಥದ್ದು. ಇವೆಲ್ಲವೂ ಯಾರು ಬಯಸ್ತಾರೆ? ಒಬ್ಬ ಕೆಲಸಗಾರ ಬಯಸ್ತಾನೆ. ಯಾವಾಗ? ಮೂಲ ದೈಹಿಕ ಅಗತ್ಯತೆಗಳು ತೃಪ್ತಿ ಆದ ನಂತರ. ಸರ್ ನೌಕರಿ ಬೇಕು ಸರ್, ನಂಗೆ ನೌಕರಿ ಸೆಕ್ಯೂರಿಟಿ ಇರ್ಬೇಕು ಸರ್, ಸೇಫ್ಟಿ ಇರಬೇಕು, ಮತ್ತು ನಂಗೆ ಸಂಬಳ ಕಡಿಮೆನೂ ಕೊಡಬಾರ್ದು, ಒಂದೊಂದು ಸರಿ ಜಾಸ್ತಿ ಕೊಡ್ತಾರೆ, ಒಂದೊಂದು ಸರಿ ಕಡಿಮೆ ಕೊಡ್ತಾರೆ, ಹಿಂಗಿರ್ಬಾರ್ದು ಸರ್, ನಮ್ಗೆ ಫಿಕ್ಸ್ ಸ್ಯಾಲ್ರಿ ಇರ್ಬೇಕು ಸರ್. ನೆಕ್ಸ್ಟ್ ಆಮೇಲೆ ಪೆನ್ಷನ್ ಬೆನಿಫಿಟ್, ಪೆನ್ಷನ್ ಕೊಡ್ಬೇಕು ಸರ್ ನಮಗೆ ರಿಟೈರ್ಡ್ ಆದ ನಂತರ. ನಾವು ಏನು ಮಾಡೋಣ ಸರ್, ಅರವತ್ತು ವರ್ಷ ಆದ ನಂತರ ನಮಗೆ ತಿಂಗಳು ತಿಂಗಳು ರೊಕ್ಕ ಬರ್ಬೇಕು ಸರ್, ಹಣ ಬರ್ಬೇಕು ಸರ್. ಇದು ಸಹ ಎಲ್ಲಿ ಬರ್ತದೆ? ಸೆಕ್ಯೂರಿಟಿ ನೀಡ್ಸಲ್ಲಿ ಬರ್ತದೆ. ಇತ್ಯಾದಿಗಳು ಬಹು ಮೂಲ ದೈಹಿಕ ಅಗತ್ಯತೆಗಳನ್ನು ಪೂರೈಸಿಕೊಂಡ ನಂತರವಷ್ಟೇ ಈ ಅಗತ್ಯತೆಗಳು ಉದ್ಭವಿಸುತ್ತವೆ. ಮನುಷ್ಯನಿಗೆ ಒಂದು ಸರಿ ಆ ಅಗತ್ಯತೆಗಳು ತೃಪ್ತಿ ಆದ ನಂತರ ಈ ಅಗತ್ಯತೆಗಳು ಬರ್ತದ, ಅದು ಸುರಕ್ಷತಾ ಅಥವಾ ಭದ್ರತಾ ಅಗತ್ಯತೆಗಳು. ಕ್ಲಿಯರ್? ಈ ಅಗತ್ಯತೆಗಳನ್ನು ಸ್ಯಾಟಿಸ್ಫೈ ಆಯ್ತು ಅವನಿಗೆ, ಎಲ್ಲ ಪೆನ್ಷನ್ ಕೊಡ್ತಾರ, ಎಲ್ಲ ಜಾಬ್ ಸೆಕ್ಯೂರ್ ಐತಿ ಅಂತ ಇಟ್ಕೊಳ್ರಿ. ನಂತರ ಕೆಲಸಗಾರನಿಗೆ ಏನಾಗ್ತದೆ ನೋಡ್ರಪ್ಪ, ಮೂರನೇ ಅಗತ್ಯತೆ ಬರ್ತದೆ. ಮನುಷ್ಯನಿಗೆ ಆಸೆ ಇನ್ನೂ ಜಾಸ್ತಿ ಅಲ್ಲ.
ಸೇರ್ಪಡೆ ಬಾಂಧವ್ಯದ ಅಗತ್ಯತೆಗಳು ಅಂತ ಹೇಳಿ ಕರಿತೀವಿ. ಸೇರ್ಪಡೆ ಅಥವಾ ಬಾಂಧವ್ಯದ ಅಗತ್ಯತೆಗಳು, ಬಿಲಾಂಗಿಂಗ್ನೆಸ್ ನೀಡ್ಸ್ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿ ಕೆಲಸ ಜಾಬ್ ಫಿಕ್ಸ್ ಆಯಿತು, ಪರ್ಮನೆಂಟ್ ಆಯಿತು, ಸ ಪೆನ್ಷನು ಬರಾಕತೈತಿ. ಈಗ ಅವನಿಗೆ ಏನು ಅನ್ಸುತ್ತೆ ಕೆಲಸಗಾರನಿಗೆ, ನನಗೆ ಏನಪ್ಪ ನಮ್ಮ ಲೈಫು, ಥೋ ಮುಂಜಾನೆ ಹೋಗಬೇಕು, ಕೆಲಸ ಮಾಡಬೇಕು, ಬರಬೇಕು. ಈ ಅಗತ್ಯತೆಗಳ ನಂತರ ಬರ್ತದೆ ಯಾವುದು? ಬಾಂಧವ್ಯದ ಅಗತ್ಯತೆಗಳು. ಈ ಅಗತ್ಯತೆಗಳು ಪ್ರೀತಿ, ಆತ್ಮೀಯತೆಯ ಭಾವ, ಸ್ವೀಕಾರ ಮತ್ತು ಸ್ನೇಹಕ್ಕೆ ಸಂಬಂಧಿಸಿವೆ. ನೋಡ್ರಿ, ಕೆಲಸಗಾರ ಕೆಲಸ ಸಿಕ್ಕ ನಂತರ ಮದುವೆ ಮಾಡ್ತಾರೆ, ಹೌದಲ್ಲ? ನೋಡ್ರಿ, ಮದುವೆ ಯಾವಾಗ? ಕೆಲಸ ಸಿಕ್ಕ ನಂತರ. ಪರ್ಮನೆಂಟ್ ಜಾಬ್ ಐತ್ರಿ ಸರ್, ಗೌರ್ಮೆಂಟ್ ಜಾಬ್ ಐತಾ, ಆಯ್ತು ಕೊಟ್ಬಿಟ್ರಪ್ಪ ನೀವು ಮದುವೆ ಮಾಡಿಬಿಡೋಣ ಹಿಂಗತ್ತಾರ, ಹೌದಾ ಇಲ್ಲ? ಸೊ ಬಾಂಧವ್ಯದ ಅಗತ್ಯತೆಗಳು ಅಂತಂದ್ರ ಒಬ್ಬ ವ್ಯಕ್ತಿಗೆ ಪರ್ಮನೆಂಟ್ ಆರಾಮ್ ಇದಾನಂತಂದ್ರ ಅವಾಗ ಅವನಿಗೆ ಲಕ್ಷ್ಯ ಎಲ್ಲಿ ಹೋಗ್ತದ, ಅವನಿಗೆ ನೀಡ್ಸ್ ಎಲ್ಲಿ ಹೋಗ್ತದ ಅಂತಂದ್ರ ಪ್ರೀತಿ, ಆತ್ಮೀಯತೆ, ಭಾವ ಸ್ವೀಕಾರ, ಸ್ನೇಹಕ್ಕೆ ಸಂಬಂಧಿಸಿದೆ. ಎಲ್ಲ ಸ್ನೇಹಿತರು ಬೇಕು ಸರ್, ನನಗೆ ಕೆಲಸ ಮಾಡಿ ಬರ್ತೀವಿ ಸರ್, ಬೇಜಾರಾಗ್ತದೆ ಸರ್ ನಮಗೆ, ಫ್ರೆಂಡ್ಸ್ ಬೇಕು, ಲವ್ ಬೇಕು ಸರ್, ಇವೆಲ್ಲವೂ ಸ್ಟಾರ್ಟ್ ಆಗ್ತಾ ಹೋಗ್ತದೆ ಅಗತ್ಯತೆಗಳು. ಒಂದು ಸ್ಯಾಟಿಸ್ಫೈ ಆದ ನಂತರ ಮತ್ತೊಂದು ಸ್ಯಾಟಿಸ್ಫೈ ಆಗ್ಬೇಕನ್ನಿಸ್ತದೆ. ವ್ಯಕ್ತಿಯೊಬ್ಬನು ಮೂಲ ದೈಹಿಕ ಮತ್ತು ಸುರಕ್ಷತೆ ಅಗತ್ಯತೆಗಳನ್ನು ಪೂರೈಸಿಕೊಂಡ ನಂತರವಷ್ಟೇ ಈ ಅಗತ್ಯತೆಗಳು ಮಹತ್ವ ಎನಿಸುತ್ತದೆ. ಮನುಷ್ಯನಿಗೆ ಈ ಅಗತ್ಯತೆಗಳು ಏನಾಗ್ತದ, ಬೇಕನ್ನಿಸ್ತದ. ಯಾವಾಗ ಅವು ಎರಡೂ ಸ್ಯಾಟಿಸ್ಫೈ ಆದ ನಂತರ, ಅವು ಎರಡೂ ತೃಪ್ತಿ ಆದ ನಂತರ ಮನುಷ್ಯನಿಗೆ ಫ್ರೆಂಡ್ಸ್ ಬೇಕಪ್ಪ, ನಮ್ಮ ಸರ್ಕಲ್, ಫ್ರೆಂಡ್ ಸರ್ಕಲ್ ಬೇಕು, ಪ್ರೀತಿ ಬೇಕು, ಸ್ನೇಹ ಬೇಕು ಅನಿಸ್ತದೆ ಮನುಷ್ಯನಿಗೆ ಅಂತೇಳಿ ಹೇಳ್ತಾರೆ. ನಮಸ್ತೆ ಸರ್, ಕ್ಲಾಸ್ ನೋಡಿ ಏಯ್ಟಿ ಆಗಿದೆ ಸರ್. ಮನೋಜ್ ಬೆಳ್ಳನವರ್, ನಮ್ಮ ಕ್ಲಾಸ್ ನೋಡಿ ಏಯ್ಟಿ ಔಟ್ ಆಫ್ ಏಯ್ಟಿ ಆಗಿದೆ ಅಂತೆ. Thank you so much ಅಪ್ಪ ಮನೋಜ. ನೆಕ್ಸ್ಟ್, ಈ ಅಗತ್ಯತೆಗಳು ಸ್ಯಾಟಿಸ್ಫೈ ಆದ ನಂತರ ಮುಂದೆ ಬರ್ತದೆ ಯಾವುದು ಸರ್ ಅಂತಂದ್ರೆ ಪ್ರತಿಷ್ಠತೆಯ ಅಗತ್ಯತೆಗಳು, ಎಸ್ಟೀಮ್ ನೀಡ್ಸ್. ನೋಡ್ರಿ, ಕೆಲಸಗಾರನಿಗೆ ಬೇಸಿಕ್ ನೀಡ್ಸ್ ಸಿಕ್ತು, ಆಮೇಲೆ ಯಾವುದು ಸೆಕ್ಯೂರಿಟಿ ನೀಡ್ಸು ಸಿಕ್ತು, ಆಮೇಲೆ ಯಾವುದು ಸಿಕ್ತು, ಯಾವುದದು ನಿಮ್ಮದು ಸೇರ್ಪಡೆ, ಬಿಲಾಂಗಿಂಗ್ನೆಸ್ ಅಂದರೆ ಬಾಂಧವ್ಯದ ಅಗತ್ಯತೆಗಳು ಸಿಕ್ತು, ಪ್ರತಿಷ್ಠತೆಯ ಅಗತ್ಯತೆಗಳು, ಅವೆಲ್ಲ ಸ್ಯಾಟಿಸ್ಫೈ ಆದ ನಂತರ ಮನುಷ್ಯನಿಗೆ ಬರ್ತದ ಎಸ್ಟೀಮ್ ನೀಡ್ಸ್. ಇವು ಸ್ವಾಭಿಮಾನ, ಸ್ವಾಯತ್ತತೆಯ ಸಮಾನ ಸ್ಥಾನಮಾನ, ಗುರುತಿಸುವಿಕೆ ಮತ್ತು ಗಮನ ಇತ್ಯಾದಿ ಅಂಶಗಳನ್ನು ಒಳಗೊಂಡಿದೆ. ಮನುಷ್ಯನಿಗೆ ಏನು ಅನಿಸುತ್ತದ, ಏನಪ್ಪ ನಾವು ಏನು ಮಾಡೇ ಇಲ್ಲ, ಏನಾದರೂ ಒಂದು ಸಾಧನೆ ಮಾಡಬೇಕು, ಎಲ್ಲ ಫ್ರೆಂಡ್ಸ್ ಅದಾರ, ಫ್ಯಾಮಿಲಿ ಐತಿ, ಮತ್ತು ಎಲ್ಲ ಐತಿ, ನಮ್ಮ ಹತ್ರ ಹಣ ಐತಿ, ಎಲ್ಲ ಐತಿ, ಈಗ ನಾನೇನಾದರೂ ಒಂದು ಸಾಧನೆ ಮಾಡಬೇಕು, ಎಲ್ಲರೂ ನನಗೆ ಗುರುತಿಸಬೇಕು, ಎಲ್ಲರೂ ನನ್ನನ್ನು ಹೊಗಳಬೇಕು, ನನಗೆ ಒಳ್ಳೆ ಸ್ಟೇಟಸ್ ಇರಬೇಕು, ಒಂದು ಸಂಸ್ಥೆಯಲ್ಲಿ, ಒಂದು ಹೊರಗಡೆ ಸಮಾಜದಲ್ಲಿ ಒಳ್ಳೆ ಸ್ಟೇಟಸ್ ಇರಬೇಕು ಅಂತ ಹೇಳಿ ಬರುತ್ತಾ ಅದು ಎಂಪ್ಲಾಯಿಗಳಿಗೆ, ಆಯಿತಾ. ಪ್ರಮೋಷನ್ ಆಗಬೇಕು ನನಗೆ, ಎಲ್ಲರೂ ನನ್ಗೆ ಗುರುತಿಸ್ಬೇಕು, ಎಲ್ಲರೂ ನಂಗೆ ಸಲ್ಯೂಟ್ ಹೊಡಿಬೇಕು, ಎಲ್ಲರೂ ನನಗೆ ಏನು ಪ್ರೀತಿ ಮಾಡಬೇಕು ಅನ್ನುವಂಥದ್ದು ಎಸ್ಟೀಮ್ ನೀಡ್ಸಲ್ಲಿ ಬರ್ತದ. ಅರ್ಥ ಆಯ್ತಾ? ಈ ಎಸ್ಟೀಮ್ ನೀಡ್ಸು ಸ್ಯಾಟಿಸ್ಫೈ ಆದ ನಂತರ ಮನುಷ್ಯನಿಗೆ ಏನಾಗ್ತದೆ ಅಂದರೆ ಲಾಸ್ಟ್ ನೀಡ್ ಇದು ಮನುಷ್ಯನಿಗೆ ಬರುವಂತಹ ಕೊನೆಯ ಏನು ಅಗತ್ಯತೆಯ ಶ್ರೇಣಿ ಯಾವುದು ಅಂತಂದರೆ ಸೆಲ್ಫ್ ಆಕ್ಚುಲೈಸೇಷನ್ ನೀಡ್ಸ್ ಅಂತೇಳಿ ಕರಿತೀವಿ, ಸ್ವಯಂ ಸಾಧನೆಯ ಅಗತ್ಯತೆಗಳು. ಸ್ವಯಂ ಸಾಧನೆಯ ಅಗತ್ಯತೆಗಳು ಅಂದರೆ ಏನು ಸರ್ ಅಂತಂದರೆ ಮನುಷ್ಯನಿಗೆ ಎಲ್ಲ ಸಿಕ್ಕಿಬಿಟ್ಟೈತಿ. ಈಗ ಮನುಷ್ಯನಿಗೆ ಎಲ್ಲ ಸಿಕ್ಕ ನಂತರ, ಕೆಲಸಗಾರನಿಗೆ ಎಲ್ಲ ಸಿಕ್ಕ ನಂತರ ಮುಗೀತಪ್ಪ, ಲಾಸ್ಟ್ ಇನ್ನೇನಿಲ್ಲ, ದೇವ್ರ ಜ್ಞಾನ ಮಾಡ್ಕೊ ಆರಾಮ್ ಕೂತು ಬಿಡೋದು. ನೋಡ್ರಪ್ಪ ಇಲ್ಲಿ ಹೆಂಗೆ ಕೂತಾನ ಮುತ್ಯ, ಅಜ್ಜ ಹೆಂಗೆ ಕೂತ ನೋಡ್ರಿ, ಎಲ್ಲ ಆಗೈತಪ್ಪ ನಮ್ಮದು ಕ್ಲೋಸ್, ಈಗ ನಾವು ಏನಿಲ್ಲ, ಹಣ ಐತಿ, ಬಂಗ್ಲೆ ಐತಿ, ಎಲ್ಲ ಐತಿ ನನಗೆ, ಈಗ ಆರಾಮ್ ನಾನೇನಾಗಿಬಿಡೋದು, ಸುಮ್ಮನೆ ದೇವ್ರ ಧ್ಯಾನ ಮಾಡ್ಕೊಂಡು ಕೂತ್ಕೊಂಡ್ಬಿಡೋದು. ಅಂದ್ರೆ ಇದು ಸೆಲ್ಫ್ ಆಕ್ಚುಲೈಸೇಷನ್ ನೀಡ್ಸ್, ಸ್ವಯಂ ಸಾಧನೆಯ ಅಗತ್ಯತೆಗಳು ಅಂತೇಳಿ ಕರೆಯುವಂಥದ್ದು. ಪ್ರತಿಷ್ಠಿತೆಯ ಅಗತ್ಯತೆಗಳನ್ನು ಪೂರೈಸಿಕೊಂಡ ನಂತರವಷ್ಟೇ ಈ ಬಯಕೆಗಳು ಹುಟ್ಟುತ್ತದೆ, ಮನುಷ್ಯನಿಗೆ ಬಯಕೆ ಹುಟ್ಟುತ್ತದ. ಇದು ಶ್ರೇಣಿಯಲ್ಲಿ ಅತ್ಯಂತ ಉನ್ನತ ಮಟ್ಟದ ಅಗತ್ಯತೆಯಾಗಿದೆ. ನೋಡ್ರಿ, ಕ್ವಶನ್ ಇಲ್ಲೇ ರೈಸ್ ಆಗುತ್ತೆ ಅಂತ ಹೇಳಿದ್ದೆ ಆವಾಗಲೇ. ಶ್ರೇಣಿಯಲ್ಲಿ ಅತ್ಯಂತ ಉನ್ನ ಉನ್ನತ ಮಟ್ಟದ ಅಗತ್ಯತೆ ಯಾವುದು ಅಂದ್ರೆ ಸ್ವಯಂ ಸಾಧನೆ ಅಗತ್ಯತೆಗಳು. ಇದನ್ನ ಒಂದು ಮಾರ್ಕ್ಸಿಗೆ ನಿಮಗೆ ಕೇಳಿದ್ದ, ಆಯ್ತಾ? ಇದು ಒಬ್ಬ ವ್ಯಕ್ತಿಯನ್ನ ಒಬ್ ಒಬ್ಬ ವ್ಯಕ್ತಿ ಏನಾಗಲು ಸಾಧ್ಯವಿದೆಯೋ ಅದನ್ನ ಸಾಧಿಸುವ ಬಯಕೆಗೆ ಸಂಬಂಧಿಸಿದೆ. ಏನಾಗ್ ಆಗಬೇಕಂತ ಅನ್ಕೊಂಡಿರ್ತಾನಲ್ಲ ಅದೆಲ್ಲವನ್ನ ಆಗಿಬಿಟ್ಟಿರ್ತಾನ ಮನುಷ್ಯ. ಎಲ್ಲ ಇರ್ತದ ಇವನ ಹತ್ರ, ಬೇಸಿಕ್ ನೀಡ್ಸ್ ಇರ್ತದ, ಬಂಗ್ಲೆ ಗಿಂಗ್ಲೆ ಎಲ್ಲ ಇರ್ತದ, ಜಾಬ್ ಸೆಕ್ಯೂರಿಟಿ ಇರ್ತದ, ಪೆನ್ಷನ್ ಬರ್ತಿರ್ತದ, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಇರ್ತದ. ಇಲ್ಲಿಗೆ ಅವಂದೇನು ಲಾಸ್ಟ್ ನೀಡ್ಸ್ ಇದು. ಈ ಅಗತ್ಯತೆಗಳು ಬೆಳವಣಿಗೆ, ಸ್ವಯಂ ಸ್ವಯಂ ಪೂರ್ಣತೆ ಮತ್ತು ಗುರಿಗಳನ್ನು ಗುರಿಗಳ ಸಾಧನೆಗಳನ್ನು ಒಳಗೊಂಡಿದ್ದೇವೆ. ಎಲ್ಲ ಗುರಿಗಳ ಸಾಧನೆ ಮಾಡಿಬಿಟ್ಟ, ಫೈನಲ್ ಗೋಲ್ ರೀಚ್ ಆಗಿಬಿಟ್ಟ. ಇದು ಲಾಸ್ಟ್ ನೀಡ್ ಆಗಿರ್ತದ ಸ್ವಯಂ ಸಾಧನೆಯ ಅಗತ್ಯತೆಗಳು. ಒಮ್ಮೆ ಕೆಳ ಹಂತದ ಪ್ರಮುಖ ಅಗತ್ಯತೆಗಳನ್ನು ತೃಪ್ತಿಗೊಂಡಾಗ ಮೇಲುಸ್ತರದ ಅಗತ್ಯತೆಗಳು ಹುಟ್ಟಿ ಹುಟ್ಟುತ್ತವೆ ಎಂಬುದು ಮಾಸ್ಲೋ ಮಾಸ್ಲೋರವರು ಗುರುತಿಸಿದ್ದಾರೆ. ನೋಡ್ರಿ, ಕೆಳಗಡೆ ಇರುವಂಥ ಹಂತದಲ್ಲಿರುವಂಥ ಎಲ್ಲ ಅಗತ್ಯತೆಗಳು ಪೂರ್ಣಗೊಂಡಾಗ ಮಾತ್ರ ಮೇಲ್ಗಡೆ ಇರುವಂತಹ ಹಂತದ ಅಗತ್ಯತೆಗಳು ಏನಾಗ್ತದೆ, ಪೂರ್ಣಗೊಳ್ತಾ ಹೋಗ್ತವೆ ಅಂತೇಳಿ ಮಾಸ್ಲೋರವರು ಹೇಳಿದ್ದಾರೆ. ಕ್ಲಿಯರ್? ಸೊ ಎಷ್ಟು ಅಗತ್ಯತೆಗಳನ್ನು ನೋಡಿದ್ವಿ ನಾವು ಇವತ್ತಿನ ಕ್ಲಾಸಲ್ಲಿ ಅಂದರೆ, ಮಾಸ್ಲೋರವರು ನೀಡಿರುವಂತಹ ಅಗತ್ಯತಾ ಶ್ರೇಣಿಗಳ ಸಿದ್ಧಾಂತದಲ್ಲಿ ಐದು ಅಗತ್ಯತಾ ಶ್ರೇಣಿಗಳ ಸಿದ್ಧಾಂತವನ್ನು ನಾವು ನೋಡಿದ್ವಿ. ಒಂದನೇದು ಮೂಲ ದೈಹಿಕ ಅಗತ್ಯತೆಯ ಸಿದ್ಧಾಂತ, ಸುರಕ್ಷತಾ ಅಥವಾ ಭದ್ರತೆಯ ಅಗತ್ಯತೆಗಳು, ನೆಕ್ಸ್ಟ್ ಬಾಂಧವ್ಯ ಅಗತ್ಯತೆಗಳು, ಅದಾದಮೇಲೆ ಪ್ರತಿಷ್ಠತೆಯ ಅಗತ್ಯತೆಗಳು, ಆಮೇಲೆ ಸ್ವಯಂ ಸಾಧನೆಯ ಅಗತ್ಯತೆಗಳು. ಇದನ್ನು ನಿಮಗೆ ಕೇಳಿದರೆ ಎಕ್ಸ್ಪ್ಲನೇಷನ್ ಬರೆಯೋಕೆ ಏಟ್ ಮಾರ್ಕ್ಸಿಗೆ ಕೇಳ್ತಾನ ಅಂತ ಹೇಳಿದ್ದೆ. ಏಟ್ ಮಾರ್ಕ್ಸಿಗೆ ಯಾವ ರೀತಿ ಕೇಳ್ತಾನೆ ಕ್ವಶನ್ ಅಂತಲೂ ಹೇಳಿದ್ದೀನಿ. ಒಂದು ಮಾರ್ಕ್ಸಿಗೂ ಇದ್ರ ಮೇಲೆ ಕ್ವಶನ್ ಯಾವ ರೀತಿ ಬರುತ್ತೆ ಅಂತಲೂ ಹೇಳಿದ್ದೀನಿ, ಆಯಿತಾ? ಸೊ ಇನ್ನು ಮತ್ತೆ ವಾಪಸ್ಸು ನಾಳೆ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋಣ, ಆಯಿತಾ? Vinay, hi sir. Hi Vinay. Yes, ಮತ್ತೇನಾದರೂ ಡೌಟ್ಸ್ಗಳಿತ್ತ, ಏನಾದರೂ ಮಾತಾಡ್ಲಿಕ್ಕಿತ್ತ ಅಂದ್ರೆ ಮಾತಾಡ್ರಪ್ಪ. ಈಗ ಕ್ಲಾಸ್ ಮುಗಿದಿದೆ. Sir, I am your previous year students in commerce section. Vinay, hi sir. Hi Vinaya, previous year student. ಯಾವ ಊರಪ್ಪ ನಿಂದು? ಶಿವಮೊಗ್ಗ ಅಲ್ಲ? ಓಕೆ, ಮತ್ತೇನಾದರೂ ಡೌಟ್ಸ್ಗಳಿತ್ತು, ಏನಾದರೂ ಕೇಳಲಿಕ್ಕಿತ್ತು ಅಂದರೆ ಕೇಳ್ರಪ್ಪ. ಈಗ ನಿಮ್ಗೆ ಟೈಮ್ ಐತಿ. ಏನೂ ಇಲ್ಲ ಅಂದರೆ ಮತ್ತೆ ಕ್ಲೋಸ್ ಮಾಡ್ತೀನಿ, ಮತ್ತೆ ನಾಳೆ ಕ್ಲಾಸ್ಗೆ ಜಾಯ್ನ್ ಆಗ್ರಿ ಎಲ್ಲರೂ. ಮತ್ತು ಇನ್ನೊಂದು ವಿಡಿಯೋಸನ್ನು ಎಲ್ಲರಿಗೂ ಶೇರ್ ಮಾಡಿರಿ, ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡತ್ತಿದ್ದೀವಪ್ಪ, ಯಾರಿಗೂ ಹೆಲ್ಪ್ ಆಗ್ತದಂತವ್ರಿಗೆ ಶೇರ್ ಮಾಡಿರಿ. ಓಕೆ, ನಿಮ್ಮ ಕ್ಲಾಸು ಕಾಲೇಜಲ್ಲಿರುವಂಥ ಎಲ್ಲರಿಗೂ ಶೇರ್ ಮಾಡಿರಿ. ಮೊನ್ನೆ ಒಬ್ಳು ಹುಡುಗಿ ಏನಂದ್ರೆ, ಸರ್ ನಿಮ್ಮ ಫ್ಯಾನ್ ಸರ್ ನಾನು ಅಂತ ಫೋನ್ ಮಾಡಿದ್ದು. ಹೇಳಮ್ಮ ಅಂದೆ ನಾನು. ಸರ್ ನೀವು ವಿಡಿಯೋ ಏನು ಮಾಡ್ತೀರಾ ಸರ್, ಸೂಪರ್ ಮಾಡ್ತೀರಾ ಸರ್. ಆಯ್ತಮ್ಮ, ನಿಮ್ಮ ಕಾಲೇಜಲ್ಲಿರುವಂಥ ಎಲ್ಲರಿಗೆ ಶೇರ್ ಮಾಡಮ್ಮ ಅಂತಂದೆ ನಾನು. ಸರ್ ನಿಮ್ಮ ವಿಡಿಯೋ ಶೇರ್ ಮಾಡ್ಬೇಕಂತಾನೇ ಅನ್ಸೋದಿಲ್ಲ ಸರ್ ಅಂದ್ಬಿಟ್ಲಪ್ಪ. ಯಾಕಮ್ಮ ನಾ ಅಷ್ಟು ಕೆಟ್ಟದಾಗಿ ಮಾಡ್ತೀನಿ ಏನು ಅಂತಂದೆ ನಾನು. ಇಲ್ಲ ಸರ್, ಎಲ್ಲರೂ ಅವ್ರಿಗೆ ಶೇರ್ ಮಾಡಿದ್ರೆ ಅವರು ರ್ಯಾಂಕ್ ತೆಗೆದು ಬಿಡ್ತಾರಲ್ಲ ಸರ್, ರಿಸಲ್ಟ್ ತೆಗೆದು ಬಿಡ್ತಾರಲ್ಲ ಸರ್ ಅಂತ ಹೇಳ್ಕೊಂಡು ಅವಳು ಅಂತಾಳೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲರಿಗೂ ಶೇರ್ ಮಾಡಿರಿ, ಅವರು ತೆಗಿಲಿ ನೀವು ತೆಗಿಲಿ, ಎಲ್ಲರೂ ರ್ಯಾಂಕ್ ಬರಲಿ ಅಂತ ಹೇಳುವಂಥ ಉದ್ದೇಶ ನಮ್ಮದು. Vijay Kumar sir, model question paper ಬೇಕು. ಓಕೆನಪ್ಪ, ಮಾಡೆಲ್ ಕ್ವಶನ್ ಪೇಪರು ಕ್ವಶನ್ಸ್ಗಳನ್ನು ನಾನು ನಿಮಗೆ ಕ್ವಶನ್ ಪೇಪರ್ಗಳನ್ನು ಟೆಲಿಗ್ರಾಮ್ ಗ್ರೂಪಿಗೆ ಕಳಿಸೀನಿ. ನಿಮಗೆ ಕೀ ಆನ್ಸರ್ ಬೇಕಂದ್ರೆ ಅದಕ್ಕೊಂದು ಸಪ್ರೇಟ್ ಕ್ಲಾಸನ್ನು ಮಾಡ್ತೀನಿ, ಆಯಿತಾ? ಆದಷ್ಟು ಬೇಗ. ಓಕೆ, ಮೂರು ಕ್ವಶನ್ ಪೇಪರನ್ನು ಬಿಟ್ಟಾರ ಪಿ ಯು ಬೋರ್ಡ್ ಅವರು. ಆ ಮೂರು ಕ್ವಶನ್ ಪೇಪರ್ ಇದು ಕೀ ಆನ್ಸರ್ಸ್ಗಳನ್ನು ನಿಮಗೆ ಮಾಡಿ ಒಂದು ಅದರದ್ದೇ ಒಂದು ಸಪ್ರೇಟ್ ಕ್ಲಾಸ್ ಮಾಡಿಬಿಡ್ತೀನಿ. ಇದು ನಿರ್ದೇಶಿಸುವಿಕೆ ಭಾಳ ದಿನ ಆಯ್ತು ನಿಂತು ಸ್ಟಾಪ್ ಆಗಿ, ಅದಕ್ಕೋಸ್ಕರ ಇದನ್ನು ಫಿನಿಶ್ ಮಾಡಿ ನೆಕ್ಸ್ಟ್ ಇನ್ನು ಇದು ಮಾಡೋಣ. ಸರ್ ಡೈಲಿ ಇರುತ್ತಾ sir class? Sukanya Hugar, daily class ಇರುತ್ತೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದರೆ ನಿಮಗೆ ಮೆಸೇಜ್ ಬರ್ತದೆ, ಕ್ಲಾಸಿಗೆ ಜಾಯ್ನ್ ಆಗ್ರಿ ಅಂತ ಹೇಳ್ಕೊಂಡು ಮೆಸೇಜನ್ನು ಹಾಕ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂತೂ ಆಟೋಮೆಟಿಕ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸರ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರಿ ಸರ್. ಓಕೆನಪ್ಪ ವಿಜಯ್ ಕುಮಾರ, ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತೀನಿ, ಆಯಿತಾ? ಓಕೆ, ಮತ್ತೇನಿಲ್ವಾ? ಸೊ ನೀವು ವಿಡಿಯೋಸನ್ನು ಶೇರ್ ಮಾಡ್ತಾ ಹೋಗ್ರಿ ನಿಮ್ಮ ಸ್ನೇಹಿತರಿಗೆ. ಸೊ ಇಲ್ಲಿಗೆ ಕ್ಲಾಸನ್ನು ಎಂಡ್ ಮಾಡ್ತಾ ಹೋಗೋಣ. ಮತ್ತೆ ವಾಪಸ್ ನಾಳೆಗೆ ಸಿಗೋಣ ಏಳು ಏಳುವರೆಗೆ. Okay, so thank you so much, bye, take care.
Karthik hi sir, hi, ನಮಸ್ಕಾರಪ್ಪ. Pooja, eight marks important questions class ಮಾಡಿ ಸರ್. ಪೂಜಾ, ಮಾಡ್ತೇನಮ್ಮ. ಏಯ್ಟ್ ಮಾರ್ಕ್ಸ್ ಎಕ್ಸಾಮ್ ಹತ್ರ ಬರ್ತಾ ಹೋಗಲಿ, ಎಲ್ಲ ಕೊಡ್ತೀನಿ ನಿಮಗೆ, ಬೋನಸ್, ಟಿಪ್ಸು, ಗಿಪ್ಸು ಎಲ್ಲ A to Z. Sir, B B A corporate finance class ಮಾಡ್ತೀರಾ? ಬಿ ಬಿ ಎದು ಈಗ ಸದ್ಯಕ್ಕಿಲ್ಲಪ್ಪ, ಬಿ ಕಾಮ್ದೇ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಸೊ ಹಾಗಾಗಿ ಬಿ ಬಿ ಎದು ನೋಡೋಣ. ಮೊದಲು ಇದು ಫಸ್ಟ್ ಸಿಲೆಬಸ್ ಒಂದು ಮುಗಿಸ್ಬೇಕನ್ನೋದಿದೆ. ಇದು ಮುಗಿದ ನಂತರ ಬಿ ಕಾಮ್ ಇದು ಸ್ಟಾರ್ಟ್ ಮಾಡಿ, ಆಮೇಲೆ ಬಿ ಬಿ ಎದು ಈ ರೀತಿ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. Okay, so thank you so much, bye, take care.